ದೊಡ್ಡ ಕೈಗಾರಿಕೆಗಳು ಡೆವಲಪ್ಪೇ ಆಗಿ ಓಪನ್ನೇ ಆಗದೆ ಸಣ್ಣ ಕೈಗಾರಿಕೆಗಳು ಮಾತ್ರನೇ ಓಪನ್ ಮಾಡಿ ಅಂತ ಹೇಳಿದ್ರೆ ಅದು ಸಹ ನಿಜ ನಿಜದಲ್ಲಿ ನಿಜವಾಗೋದಕ್ಕೆ ಸಾಧ್ಯ ಆಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಸರ್ಕಾರ ಸರ್ಕಾರದನ್ನು ಕೂಡ ನೀವು ಸ್ವಲ್ಪ ದೊಡ್ಡ ಕೈಗಾರಿಕೆಗಳು ಸ್ಟಾರ್ಟ್ ಮಾಡಿ ಸಣ್ಣ ಕೈಗಾರಿಕೆಗಳು ಆಟೋಮೆಟಿಕ್ಕಾಗಿ ಶುರುವಾಗ್ತದೆ. ಸಣ್ಣ ಕೈಗಾರಿಕೆಗಳಿಗೆ ಸ್ಟಾರ್ಟ್ ಮಾಡೋದಕ್ಕೆ ಬಿಗಿನಿಂಗಿಗೆ ಭಾಳ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಇವತ್ತು ಕೂಡ ಇದೆ. ಈಸಿ ಫೈನಾನ್ಸಿಂಗು ಸಿಗಬೇಕು ಮತ್ತು ಈಸಿ ನಮಗೆ ಲ್ಯಾಂಡ್ಸ್ ಪ್ರೊಕ್ಯೂರ್ಮೆಂಟ್ ಆಗಬೇಕು. ಹಾಗಿದ್ದಲ್ಲಿ ಮಾತ್ರ ಕೈಗಾರಿಕೆಗಳ ಬೆಳವಣಿಗೆ ಸಾಧ್ಯ ಅಂತ ನಾನು ನಾವು ಈಗಾಗಲೇ ನಾವು ನಮ್ಮ ದಾಬಾಸ್ಪೇಟೆಯಲ್ಲಿ ಐದು ಎಕರೆ ನಾಲ್ಕೂವರೆ ಎಕರೆಯಲ್ಲಿ ನಾವು ಸ್ಕಿಲ್ ಸೆಂಟರ್ ಮಾಡ್ತಾ ಇದ್ದೀವಿ. ನಾವು ನಿರಂತರವಾಗಿ ನಮ್ಮ ಅಸೋಸಿಯೇಷನ್ ಫಾರ್ಮ್ ಮಾಡಿರೋದಂಥ ಅಬ್ಜೆಕ್ಟಿವ್ಸ್ ಏನೇ ನಾವು ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಸಣ್ಣ ಕೈಗಾರಿಕೆಗಳು ನಡೆಸೋದಕ್ಕೆ ಸ್ಥಾಪನೆ ಮಾಡೋದಕ್ಕೆ ಏನೆಲ್ಲ ಅನಾನುಕೂಲತೆಗಳಿದೆ, ಅನುಕೂಲತೆಗಳು ಏನೇನು ಬೇಕು ಅನ್ನೋದ್ರ ಬಗ್ಗೆ ನಿರಂತರವಾಗಿ ನಾವು ಚರ್ಚೆ ನಡೆಸ್ತಾ ಇರಬೇಕಾಗತ್ತೆ ಸರ್ಕಾರದೊಡನೆ, ಬೋತ್ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದೊಡನೆ. ಪ್ರಾಬ್ಲಮ್ಸ್ ಏನಾದ್ರು ಇದ್ದರೆ ನಿವಾರಣೆಗೆ ನಿರಂತರ ಪ್ರಯತ್ನ ಮಾಡ್ತಾನೆ ಇರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಕೂಡ ನಾವು ಹಿಂದೆ ಎಲ್ಲ ನಮ್ಮ ನಮ್ಮ ಹಿಂದೆ ಇದ್ದಂಥ ಅಧ್ಯಕ್ಷರು ಕೂಡ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ನಾವು ಅದನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಪ್ರಮುಖವಾಗಿ ಸ ಸಮಸ್ಯೆ ಅಂದರೆ ಸಣ್ಣ ಕೈಗಾರಿಕೆಗಳಿಗೆ ಮೇಯ್ನು ಲ್ಯಾಂಡದು. ಇವಾಗ ನೋಡಿದ್ರೆ ನಿಮಗೆ ninety four percent of the small scale industry industries are in private lands. ಇದಟ್ಟು ಎಪ್ಪತ್ತೈದು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದಾದಮೇಲೆ ಕೂಡ ಇದುವರೆಗೆ ನೀವು ಕೆ ಸಿ ಮತ್ತು ಕೆ ಡಿ ಬಿನ ಲ್ಯಾಂಡಲ್ಲಿರುವಂಥದ್ದು ಬರೀ ಆರು ಪರ್ಸೆಂಟ್ ಮಾತ್ರನೇ. ಮಿಕ್ಕಿ ತೊಂಬತ್ನಾಲ್ಕು ಪರ್ಸೆಂಟ್ ಕೈಗಾರಿಕೆಗಳು ಸರ್ಕಾರ ಪ್ರೈವೇಟ್ ಲ್ಯಾಂಡ್ಸಲ್ಲಿದೆ. ಅದರಲ್ಲಿ ಅವರದ್ದೇ ಆದ ಜ್ವಲಂತ ಸಮಸ್ಯೆಗಳಿದೆ. Infrastructure problem, taxation problem, approvals problem, electricity line problems, ಹೀಗೆ ನಿರಂತರವಾಗಿ ಈ ಪ್ರಾಬ್ಲಮ್ಗಳ ಜೊತೆ ನಾವು ಸಣ್ಣ ಸಣ್ಣ ಕೈಗಾರಿಕೆಗಳು ಸರ್ಕಾರದೊಡನೆ ಒಂದು ಒಡನಾಡ್ಕೊಂಡು ಕೆಲಸ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಸವಾಲುಗಳು ಮೈನ್ ಅದೇನೇ ಹೇಳಿದೆ, ನಮಗೆ ಏನು ಜಾಗಗಳಿಲ್ಲ. ಜಾಗಗಳದ್ದು ಬ್ಯಾಂಕ್ ಎಸ್ಪೆಷಲಿ ನಮಗೆ ಎಲ್ಲೋ ಅವರು ಹೊಸದಾಗಿ ನಾರ್ತ್ ಕರ್ನಾಟಕದಲ್ಲಿ ಮಾಡಿ ಅಂತ ಹೇಳ್ತಾರೆ. ನಾರ್ತ್ ಕರ್ನಾಟಕದ ಸುಮಾರು ಸಣ್ಣ ಕೈಗಾರಿಕೆಗಳೆಂದರೆ ಒಂದು parasitic industries, most of the at least if not all most of the industries. ದೊಡ್ಡ ಲಾರ್ಜ್ ಕೈಗಾರಿಕೆಗಳಿಗೆ ಏನಿದೆ ನಾವು ಸಪ್ಲೈ ಮಾಡಿಕೊಂಡು ಬಿಡಿ ಪ ಕೈ ಬಿಡಿ ಪಾರ್ಟ್ಸನ್ನು ನಾವು ಸ ತಯಾರಿಯನ್ನು ಸಪ್ಲೈ ಮಾಡಿಕೊಂಡು ನಾವು ಕೈಗಾರಿಕೆಗಳನ್ನ ನಡೆಸ್ತಾ ಇರಬೇಕಾಗತ್ತೆ. ಬಟ್ ಇವಾಗ ಏನಾಗಿದೆ, ಬೆಂಗಳೂರು ಜ ಸಾಮಾನ್ಯವಾಗಿ ಎಲ್ಲ ಮೇಜರ್ ಇಂಡಸ್ಟ್ರೀಸು ಇರೋ ಅರೌಂಡ್ ಬ್ಯಾಂಗ್ಳೂರ್ ಇದೆ. ಹಾಗಾಗಿ ಸಣ್ಣ ಕೈಗಾರಿಕೆಗಳು ಇದು ಸುತ್ತಮುತ್ತನೇ ಬೆಳವಣಿಗೆ ಆಗಿದೆ. ಹಿಂದೆ ಪಬ್ಲಿಕ್ ಸೆಕ್ಟರ್ಸ್ ಇದೆ, ಇವಾಗ ಪ್ರೈವೇಟ್ನವರು ಕೂಡ ಆಗಿದೆ. ಈಗೀಗ ಸಣ್ಣ ಸ ಒಂದೊಂದು ಕೈಗಾರಿಕೆಗಳು ಬೇರೆ ಕಡೆಗೆ ಹೋಗ್ತಾ ಇದೆ. ಆಗಿದ್ರೆ ಅದ್ರ ಸುತ್ತಮುತ್ತ ಸಣ್ಣ ಕೈಗಾರಿಕೆಗಳು ಡೆವಲಪ್ಮೆಂಟ್ ಆಗುತ್ತೆ. ದೊಡ್ಡ ಕೈಗಾರಿಕೆಗಳು ಡೆವಲಪ್ಪೇ ಆಗಿ ಓಪನ್ನೇ ಆಗದೆ ಸಣ್ಣ ಕೈಗಾರಿಕೆಗಳು ಮಾತ್ರನೇ ಓಪನ್ ಮಾಡಿ ಅಂತ ಹೇಳಿದ್ರೆ ಅದು ಸಹ ನಿಜ ನಿಜದಲ್ಲಿ ನಿಜವಾಗೋದಕ್ಕೆ ಸಾಧ್ಯ ಆಗೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವರು ಒಂದೇ ನಿರಂತರ ಒಂದೇ ಅವರು ಒಂದೇ ಸ್ವತಂತ್ರವಾಗಿ ಅವರಿಗೆ ಯಾವುದೇ ಆರ್ಡ್ರ್ಗಳು ಸಿಕ್ಕೋದಿಲ್ಲ. ಅನ್ಲೆಸ್ ಯಾವುದು ಫಿನಿಶ್ಡ್ ಗೂಡ್ಸ್ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಬೇರೆ ಕೈಗಾರಿಕೆಗಳು ನಡೆಸ್ಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು ಮತ್ತು skill labour cost, raw materials cost ಇವೆಲ್ಲ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಅವರು ನಡೆಸೋದಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಾವು ಸರ್ಕಾರ ಸರ್ಕಾರದನ್ನು ಕೂಡ ನೀವು ಸ್ವಲ್ಪ ದೊಡ್ಡ ಕೈಗಾರಿಕೆಗಳು ಸ್ಟಾರ್ಟ್ ಮಾಡಿ ಸಣ್ಣ ಕೈಗಾರಿಕೆಗಳು ಆಟೋಮೆಟಿಕ್ಕಾಗಿ ಶುರುವಾಗ್ತದೆ ಮತ್ತು ಕೈಗಾರಿಕೆ ಕೈಗಾರಿಕರಣ ಕೂಡ ಆಗ್ತದೆ ಅಂತ ನಾವು ಸಹ ಕೈಗಾರಿಕೆ ಹೇಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಈಗಾಗಲೇ ಜಿಮ್ ಅಂತೆಲ್ಲ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟೆಲ್ಲ ಮಾಡ್ತೀವಿ, ಅದರಲ್ಲಿ ನಾವು ಕೂಡ ಕೈಗಾರಿಕೆ ತರ್ತೀವಿ ಅಂತ ಹೇಳ್ತಾ ಇದ್ದೀವಿ. ನೋಡೋಣ. ಅದೇ ಈಗ ಸಿಟಿ ಒಳಗಡೆ ಈಗ ಸಿಟಿ ಒಳಗಡೆ ಅದರದ್ದೇ ಆದಂಥ ಕ ತೊಂದರೆಗಳಿದ್ದಾವೆ. ಪೊಲ್ಯೂಷನ್ದು, ಎಲೆಕ್ಟ್ರಿಸಿಟಿದು ಮತ್ತು ಟ್ರಾಫಿಕ್ದು ಎಲ್ಲ ಮತ್ತು ಸ ನಮಗೆ ಎಕ್ಸ್ಪ್ಯಾನ್ಷನ್ನಿಗೆ ಬೇಕಾಗೋ ಜಾಗಗಳು ನಾವು ಎಷ್ಟೋ ಒಂದು ಒಂದು five one five thousand square ಫುಟ್ಟಲ್ಲಿ ಮಾಡಬೇಕಂದ್ರೆ ಬ್ಯಾಂಗ್ಳೂರಂಥ ಸಿಟಿನಲ್ಲಿ ಭಾಳ ಕಷ್ಟ ಇದೆ. ಅದು ಸುತ್ತಮುತ್ತ ಬ್ಯಾಂಗ್ಳೂರು ರೂರಲ್ ಡಿಸ್ಟ್ರಿಕ್ಟಲ್ಲಿ ಕೂಡ ಸಿಗೋದು ಇವಾಗ ಜಾಗ ಕಷ್ಟ ಇದೆ.
ಹಾಂ ಹಾಂ
ಮತ್ತು ಸಿಕ್ಕಾಪಟ್ಟೆ ಲ್ಯಾಂಡ್ ಕಾಸ್ಟು ಕೂಡ ಲ್ಯಾಂಡ್ ಕಾಸ್ಟು ಕೂಡ ತುಂಬ ತುಂಬ ಇದೆ.
ಓಕೆ.
ಹಾಗೆ ನಮ್ಮ ಕೈಗಾರಿಕೆಗಳಿಗೆ ನಮಗೆ ಶುರು ಮಾಡೋದಕ್ಕೇ ಒಂದು ಹಣಕಾಸಿನ ಮುಗ್ಗಟ್ಟು ಕೂಡ ಆಗ್ತಾಯಿದೆ.
ಹ್ಞೂ ಹ್ಞೂ
ಬ್ಯಾಂಕರ್ಸು ಕೂಡ ನಿಮಗೆ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು ಇದ್ದರೂ ಕೂಡ ಸಣ್ಣ ಕೈಗಾರಿಕೆಗಳಿಗೆ ಸ್ಟಾರ್ಟ್ ಮಾಡೋದಕ್ಕೆ ಬಿಗಿನಿಂಗಿಗೆ ಭಾಳ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಇವತ್ತು ಕೂಡ ಇದೆ.
ಹ್ಞೂ
ಆ ನಿಟ್ಟಿನಲ್ಲಿ ಕೂಡ ನಾವು ಸರ್ಕಾರದೊಡನೆ ನಾವು ಈಸಿ ಫೈನಾನ್ಸಿಂಗು ಸಿಗಬೇಕು ಮತ್ತು ಈಸಿ ನಮಗೆ ಲ್ಯಾಂಡ್ಸು ಪ್ರೊಕ್ಯೂರ್ಮೆಂಟ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ದಲ್ಲಿ ಮಾತ್ರ ಕೈಗಾರಿಕೆಗಳ ಬೆಳವಣಿಗೆ ಸಾಧ್ಯ ಅಂತ ನಾವು ನಾವು ಈಗಾಗಲೇ ನಾವು ನಮ್ಮ ದಾಬಸ್ಪೇಟೆಯಲ್ಲಿ ಐದು ಎಕರೆ ನಾಲ್ಕೂವರೆ ಎಕರೆಯಲ್ಲಿ ನಾವು ಸ್ಕಿಲ್ ಸೆಂಟರ್ ಮಾಡ್ತಾಯಿದ್ದೀವಿ.
ಓಕೆ.
ಅದರಲ್ಲಿ ನಾವೇನಾದ್ರು ಒಂದು ಎಕ್ಸಿಬಿಷನ್ ಐವತ್ತು ಸಾವಿರದಷ್ಟು ಅಡಿಯಷ್ಟು ಸ್ಕಿಲ್ ಒಂದು ಎಕ್ಸಿಬಿಷನ್ ಹಾಲ್ ಕೂಡ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಹಾಗೆ ಒಂದು ಸ್ಕಿಲ್ ಟ್ರೈನಿಂಗ್ ಅಂತ ತ ನಮ್ಮ ಗ್ರಾಮೀಣ ಭಾಗದ ಯುವಕರಿಗೆ ಏನಿದೆ ನಾವು ಟ್ರೈನಿಂಗ್ ನಮ್ಮ ಸಣ್ಣ ಕೈಗಾರಿಕೆಗೆ ಬೇಕಾಗುವಂಥ ಎಂಪ್ಲಾಯೀಸ್ಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂಥ ಕೆಲಸ ಮಾಡೋದಕ್ಕೆ ನಾವು ಅಲ್ಲಿ ಸೆಂಟರನ್ನು ಪುನಃ ಸ್ಥಾಪನೆ ಮಾಡ್ತಾಯಿದ್ದೀವಿ. ಕನ್ ಕನ್ಸ್ಟ್ರಕ್ಷನ್ ಕೂಡ ಹಾಫ್ ವೇ ಥ್ರೂ ಆಗಿದೆ. ಅದು ಈ ವರ್ಷದಲ್ಲಿ ಅದು ಮುಗಿಯುವಂಥ ಪರಿಸ್ಥಿತಿ ಇದೆ. ಅದು ಮುಗಿದರೆ ಗ್ರಾಮೀಣ ಭಾಗದ ಎಸ್ಪೆಷಲಿ ಬ್ಯಾಂಗ್ಳೂರು ಸುತ್ತ ಬ್ಯಾಂಗ್ಳೂರು ತುಮಕೂರು ಸುತ್ತಮುತ್ತ ಇರುವಂಥ ಒಂದು ಗ್ರಾಮೀಣ ಭಾಗದ ಯುವಕರಿಗೆ ಯುವಕ ಯುವತಿಯರಿಗೆ ನಮಗೆ ಕ ಟ್ರೈನಪ್ ಆಗಿ ಕೈಗಾರಿಕೆಗಳಲ್ಲಿ ಕೆಲಸ ತೋರಿಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ನಾವು ಈ ಕನ್ನಡಿಗರಿಗೆ ಯಾವುದೇ ಕೈಗಾರಿಕೆ ಕನ್ನಡ ಕರ್ನಾಟಕದಲ್ಲಿ ನಿಮಗೆ ಕರ್ನಾಟಕ ಕನ್ನಡದವರಿಗೆ ಫಸ್ಟ್ ಆದ ಆದ ಆದ್ಯತೆ, ಬಟ್ ಕನ್ನಡದವರೇ ಬರಬೇಕಲ್ಲ.
ಅಲ್ಲ, ಇದು ಎಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೋ ಮೈನಸ್ ಪಾಯಿಂಟ್ ಆಗುತ್ತೋ ಅಂತ. ಹ್ಞೂ ಹ್ಞೂ ಹ್ಞೂ
ನೀವು ಈಗ ಕನ್ನಡದವರೇ ಬರಬೇಕಾದ್ರೆ ಈಗ ತಮಗೆ ಗೊತ್ತಿರೋ ಹಾಗೆ ಬ್ಯಾಂಗ್ಳೂರಲ್ಲಿ ಹಲವಾರು ಉದ್ಯಮಗಳಲ್ಲಿ ಹೋಟೆಲ್ ಉದ್ಯಮ ಇರ್ಬೋದು ಮತ್ತು ಈವನ್ ಸಣ್ಣ ಕೈಗಾರಿಕೆಗಳು ಕೂಡ ನಾರ್ತ್ ಇಂಡಿಯನ್ಸೇ ಜಾಸ್ತಿ ಕೈಗಾರಿಕೆಗಳು ಈಗೀಗ ಹೊಸದಾಗಿ ಸೇರ್ಕೊಳ್ಳೋರೆಲ್ಲ ನಾರ್ತ್ ಇಂಡಿಯನ್ಸೇ ಇದ್ದಾರೆ. ಇಲ್ಲದೆ ಅವರು ಅವೈಲಬಿಲಿಟಿ ಇಲ್ಲದೆ ಹೋದರೆ ಕಷ್ಟ ಆಗುತ್ತೆ. ನಾವು ಬರೀ ಕನ್ನಡದವರಿಗೆ ಕೊಡಬೇಕು, ನಾವು ರೆಡಿ ಇದ್ದೀವಿ, ಕನ್ನಡದವ್ರು ಬರಬೇಕಲ್ಲ.
ಹ್ಞೂ ಹ್ಞೂ
ಕನ್ನಡದವರು ನಾವು ಕೂಡ ರಿಕ್ವೆಸ್ಟ್ ಮಾಡ್ತೀವಿ, ಕನ್ನಡ ನಮ್ಮ ಕನ್ನಡ ಕೈಗಾರಿಕೆಗಳಿಗೆ ಬನ್ನಿ ಅಂತ. ಚೆನ್ನಾಗಿ ಈಗ ನಾವು ಸಾಫ್ಟ್ವೇರ್ ಉದ್ಯಮ ಬೆಳೆದಿರೋದ್ರಿಂದ ಬ್ಯಾಂಗ್ಳೂರಲ್ಲಿ ಎಲ್ಲ ನಮ್ಮ ಲೋಕಲ್ ಯುವಕ ಯುವತಿಯರು ಸಾಫ್ಟ್ವೇರ್ ಕ ಉದ್ಯಮದ ಕಡೆ ಜಾಸ್ತಿ ಆಕರ್ಷಿತರಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ನಾವು ಕೂಡ ನಾವೆಲ್ಲ ಕಾಲೇಜ್ಗಳಿಗೂ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಇದು ಎಂಟ್ರಪ್ರಿನರ್ಸ್ ಆಗಿ ನೀವು ಸ್ವಂತ ಉದ್ಯಮ ಮಾಡಿ, ನಮ್ಮ ಎಂಪ್ಲಾಯೀಸ್ ಫಸ್ಟ್ ಟ್ರೈನಿಂಗ್ ತೊಗೊಳ್ಳಿ, ಬನ್ನಿ ಸ ಇಲ್ಲಿ ಕೈಗಾರಿಕೆಗಳಲ್ಲಿ ಕೂಡ ಕೆಲಸ ಮಾಡಿ ಅಂತ ನೋಡೋಣ. ಅವರು ಕೂಡ ಮನಸ್ಸು ಮಾಡಬೇಕು ಯುವಕ ಯುವತಿಯರು. ಈಗಾಗಲೇ ನಾವು ಹಲವಾರು ಮನವಿಗಳನ್ನು ಹಿಂದೆ ನಮ್ಮ ಇರೋದು ಮಂಡಳಿ ಸಲ್ಲಿಸಿದ್ದಾರೆ, ಅದನ್ನೇ ಕೂಡ ನಾವು ಕಂಟಿನ್ಯೂ ಮಾಡಬೇಕಾದ್ರೆ ಅದರಲ್ಲಿ ತಾವು ಈಗಾಗಲೇ ಹೇಳ್ದಾಗೆ ನಾವು ಕೈಗಾರಿಕೆಗಳಿಗೆ ಎಲೆಕ್ಟ್ರಿಸಿಟಿ ಮತ್ತು ಕಾಸ್ಟ್ಗಳನ್ನ ಕಡಿಮೆ ಮಾಡಬೇಕು, ಟ್ಯಾಕ್ಸಸ್ಸನ್ನು ಲ್ಯಾಂಡ್ ಟ್ಯಾಕ್ಸಸ್ ಪ್ರಾಪರ್ಟಿ ಟ್ಯಾಕ್ಸಸ್ ಜಾಸ್ತಿ ಮಾಡ್ತಾ ಇದ್ದಾರೆ, ಅದು ಕೂಡ ಕಡಿಮೆ ಮಾಡಬೇಕು ಅಂತ ನಾವು ಕೇಳಬೇಕು. ಮತ್ತು ಲ್ಯಾಂಡ್ಸನ್ನು ಕೆ ಡಿ ಬಿನಲ್ಲಿ ಟ್ವೆಂಟಿ ಪರ್ಸೆಂಟನ್ನು ಲ್ಯಾಂಡನ್ನು ನಾವು ಅಲಾಟ್ಮೆಂಟ್ ಮಾಡಬೇಕು K S S A D ಸಿಗೆ ಸಣ್ಣ ಕೈಗಾರಿಕೆಗಳು ಕೊಡೋದಕ್ಕೆ ಅಂತ ಇದೆ. ಅದನ್ನು ಈ ಇದುವರೆಗೂ ಈಗ ಸಾಧ್ಯ ಆಗ್ತಾಯಿಲ್ಲ. ಮತ್ತು ಸಣ್ಣ ಕೈಗಾರಿಕೆ ಅವ್ರ ಪ್ರೊಕ್ಯೂರ್ಮೆಂಟ್ ರೇಟ್ ಮೇಲೆ ಎಕ್ಸ್ಟ್ರಾ ಕಾಸ್ಟ್ ಹಾಕಿ ಕೊಡ್ತಾ ಇರೋದ್ರಿಂದ K S S A D ಸಿದವ್ರಿಗೆ burden ಆಗ್ತಾಯಿದೆ, ಎಕ್ಸ್ಪೆನ್ಸಿವ್ ಆಗ್ತಾಯಿದೆ. ಸಣ್ಣ ಕೈಗಾರಿಕೆ ಲ್ಯಾಂಡ್ ತೊಗೊಳ್ಳೋಕೆ ಕೂಡ ಕಾಸ್ಟ್ ಆಗ್ತಾಯಿದೆ, ಎಕ್ಸ್ಟ್ರಾ ಕಾಸ್ಟ್ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ನಾವು ಆಲೋಚನೆ ಪ್ರ ನಾವು ಸಮಾಲೋಚಿಸ್ತಾ ಇದ್ದೀವಿ. ಇದನ್ನು ಕಡಿಮೆ ಮಾಡಬೇಕು ಮತ್ತು ಡೈರೆಕ್ಟ್ ಪ್ರೊಕ್ಯೂರ್ಮೆಂಟ್ಗೆ ನೀವು K S S I D ಸಿಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಕೆ ಡಿ ಬಿ ಕೂಡ ಆ ಪ್ರೊಕ್ಯೂರ್ಮೆಂಟ್ ಲ್ಯಾಂಡ್ ಪ್ರೊಕ್ಯೂರ್ಮೆಂಟ್ ರೇಟ್ ಇದೆ, ಸೇಮ್ ಡೇಟಲ್ಲಿ K S S I D ಸಿಗೆ ಅಲಾಟ್ ಮಾಡಬೇಕು. ಎಕ್ಸ್ಟ್ರಾ ಕಾಸ್ಟಾಗಿ ಕಮರ್ಷಿಯಲ್ ಟರ್ಮ್ಸ್ ಮೇಲೆ ಮಾಡಬಾರ್ದು. ಸಣ್ಣ ಕೈಗಾರಿಕೆಗಳು ಭಾಳ ಕೈಗಾರಿಕೆ ಫೈನಾನ್ಸಲ್ಲಿ ಭಾಳ ವೀಕ್ ಇರ್ತಾರೆ. ಹಾಗಾಗಿ ಅವರಿಗೆ ಅದಕ್ಕೆ ಆದಷ್ಟು ಕಡಿಮೆ ಬೆಲೆಗೆ ಜಾಗ ದೊರಕುವಂತೆ ಮಾಡಬೇಕು ಅಂತ ನಾವು ಸರ್ಕಾರದನ್ನು ಕೇಳ್ತಾ ಇದ್ದೀವಿ. ಪ್ರಾಜೆಕ್ಟ್ ಈಗಾಗಲೇ ನಾನು ಹೇಳಿದಾಗೆ skill centre, training centre plus exhibition ಸೆಂಟರನ್ನು ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸಣ್ಣ ನಮ್ಮ ಕ ಯುವಕ ಯುವತಿಯರಿಗೆ ಟ್ರೈನಿಂಗ್ ಕೊಡೋದಕ್ಕೆ ಹಲವಾರು ಸ್ಕಿಲ್ಸಲ್ಲಿ ನಾವು ಅದನ್ನು ನಾವು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ. ಅದು ಈ ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಲೇಬರ್ ರಿಕ್ವೈರ್ಮೆಂಟ್ ಅದೇ ನೀವು ನಾವು ಸ್ಕಿಲ್ ಸೆಂಟರ್ ಮಾಡ್ತಾ ಇರೋದಕ್ಕೆ ಹಳ್ಳಿಯಲ್ಲಿ ಅನ್ಸ್ಕಿಲ್ಡ್ ಪರ್ಸನ್ಸ್ಗೆ ನಾವು ಟ್ರೈನಿಂಗ್ ಕೊಟ್ಬಿಟ್ಟು ನಾವು ಅವರ ಕೈಗಾರಿಕೆಗಳಿಗೆ ನಾವು ಸೇರಿಸಿ ಡೈರೆಕ್ಟಾಗಿ ಸೇರಿಸ್ಕೊಳ್ಳೋದಕ್ಕೆ ತಯಾರಿ ಮಾಡೋದಕ್ಕೆ ನಾನು ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತ ಆಗಿದ್ದೀವಿ. ನಮ್ಮದು ಈ ಸಲ ನಮ್ಮ ಕಾಸಿಯಾ ಶುರುವಾಗಿ ಎಪ್ಪತ್ತೈದನೇ ವರ್ಷ, ಈ ಸಲ ಎಪ್ಪತ್ತೈದನೇ ವರ್ಷ ನಾವು ಈ ಸಲ ಆಚರಣೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಅಲ್ಲಿ ನಮ್ಮ ಸಣ್ಣ ಕೈಗಾರಿಕೋದ್ಯಮಿಗಳಿಗಿರುವ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಈಗಾಗಲೇ ನಾವು ನಾವು ಸಮಸ್ಯೆಗಳ ಪರಿಹಾರ ನಾವು ಕಂಡುಹಿಡಿಯೋದಕ್ಕೆ ಯಶಸ್ವಿಯಾಗಿದ್ದೇವೆ. ಮತ್ತು ಕೂಡ ನಾವು ನಿರಂತರವಾಗಿ ನಾವು ನಮ್ಮ ಸಣ್ಣ ಕೈಗಾರಿಕೋದ್ಯಮಿಗಳಿಗೆ, ಸಣ್ಣ ಕೈಗಾರಿಕೆಗಳ ಸ್ಥಾಪನೆಗೆ ಬೇಕಾದ ಅನುಕೂಲತೆಗಳಿಗೆ ಎಲ್ಲ ರೀತಿಯ ನಾವು ಅನುಕೂಲತೆಯನ್ನು ಮಾಡಿಕೊಡೋದಕ್ಕೆ ನಾವು ನಿರಂತರವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದನ್ನು ಒಡಂಬಡಿಕೆ ಮಾಡ್ತಾ ಇರ್ತೀವಿ, ಸಮಾಲೋಚಿಸ್ತಾ ಇರ್ತೀವಿ. ಯಾರು ನಮ್ಮ ಸಣ್ಣ ಕೈಗಾರಿಕೋದ್ಯಮಿಗಳು ಅವ್ರು ಯಾವಾಗಲೂ ಏನೇ ಸಮಸ್ಯೆಗಳಿದ್ರು, ಏನೇ ತೊಂದರೆಗಳಿದ್ರು ನಿರಂತರವಾಗಿ ನಮಗೆ ಸ ನಮಗೆ ಸಂಪರ್ಕಿಸ್ಬೋದು. ನಾವು ಅವ್ರ ಸೇವೆಗೆ ಸದಾ ಕಟಿಬದ್ಧರಾಗಿ ನಿಂತಿರ್ತೀವಿ ಅಂತ ಹೇಳೋದಕ್ಕೆ ಈ ಸಮ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.